Vijay Raghavendra ಅವರು ಮಗಳೊಟ್ಟಿಗೆ ಸಮಯವನ್ನ ಕಳೆದ್ಬಿಟ್ರೆ ಎಂತ ನೋವಿದ್ರು ಕೂಡ ಅದನ್ನ ಮರ್ತು ಹೋಗ್ತಾರೆ. ವಿಜಯ ರಾಘವೇಂದ್ರ ಅವರಿಗೆ ಮಗ ಇರೋದಲ್ವಾ ಅಂತ ತುಂಬಾ ಜನ ಯೋಚನೆ ಮಾಡಬಹುದು. ಎಸ್ ಹೌದು, ವಿಜಯ ರಾಘವೇಂದ್ರ ಅವರಿಗೆ ಇರುವುದು ಒಬ್ಬನೇ ಮಗ Shourya. ಮಗಳು ಯಾರು ಅಂದ್ರೆ ಸ್ವಂತ ಮಗಳಂತೆ, ಆದ್ರೆ ಸ್ವಂತ ಮಗಳಲ್ಲ. ಯಾಕೆಂದ್ರೆ Spandana ಅವರ ಅಣ್ಣ ಶಿವರಾಮ್ ಇದಾರಲ್ಲ, ರಕ್ಷಿತ್ ಶಿವರಾಮ್ ಅವರ ಮಗಳು ಈ ಅನೈರ ಅಂತ. ಅನೈರ ಆಗಾಗ ವಿಜಯ ರಾಘವೇಂದ್ರ ಅವರ ಮನೆಗೆ ಬರುವಂತದ್ದು, ಇಲ್ಲ ವಿಜಯ ರಾಘವೇಂದ್ರ ಅವರೇ ಬೆಳ್ತಂಗಡಿ ಆ, ಉತ್ತರ ದಕ್ಷಿಣ ಕನ್ನಡಕ್ಕೆ ಹೋಗುವಂತ ಸೊ ಈ ರೀತಿ ಇರುವಂತಹ ಟೈಮ್ ನಲ್ಲಿ ಮಗಳ ಜೊತೆ ಅಂದ್ರೆ Spandana ಅವರ ಅಣ್ಣನ ಮಗಳ ಜೊತೆ ತುಂಬಾ ಸಮಯವನ್ನ ಕಳೀತಾರೆ. ಅನೈರಾ ಕೂಡ ವಿಜಯ ರಾಘವೇಂದ್ರ ಮತ್ತೆ Spandana ಅವರೊಟ್ಟಿಗೆ ಜಾಸ್ತಿ ಬೆಳೆದಂತವ್ರು ಚಿಕ್ಕ ಚಿಕ್ಕ ವಯಸ್ಸಿನಿಂದ ಕೂಡ, ಚಿಕ್ಕ ವಯಸ್ಸು ಈಗಲೂ ಕೂಡ ಈಕೆಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ವಿಜಯ ರಾಘವೇಂದ್ರ ಅವರು ಕೂಡ ತುಂಬಾನೇ ಹಚ್ಕೊಂಡ್ಬಿಟ್ಟಿರುತ್ತೆ ಪುಟ್ಟ ಹುಡುಗಿ, ಪುಟ್ಟ ಮಗು. ಸೊ ಹೀಗಾಗಿ ಆಗಾಗ ಮಗಳ ಜೊತೆ ಒಂದು ಫೋಟೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೊತಾರೆ. ಜಾಲಿಯಾಗಿ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಫೋಟೋಗೆ ಕೂಡ ಪೋಸ್ ಕೊಡ್ತಾರೆ. ವಿಜಯ ರಾಘವೇಂದ್ರ ಅವರಿಗೆ ಏನೇ ನೋವುಗಳಿದ್ರು ಮಗಳ ಜೊತೆ ಸಮಯವನ್ನ ಕಳೆದ್ರೆ ಎಂತ ಒಂದು ನೋವು ಕೂಡ ಮರೆಯಾಗ್ಬಿಡುತ್ತೆ. Spandana ಅವರು ಅಂದ್ರು ಕೂಡ ಬಹಳಷ್ಟು ಇಷ್ಟವಾಗಿತ್ತು ಅಂತ ಪುಟ್ಟ ಮಗುಗೆ. ಈಕೆ ಕೂಡ Spandana ಅವ್ರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ಳುತ್ತೆ.